ಬೆಳಿಗ್ಗೆ 8 ಗಂಟೆ ಆಗ್ತಾ ಬಂತು. ಇಂಥ ಕತ್ತಲು, ಮಳೆ ಬರ್ಲಿಕ್ಕಾಗಿದೆ. ಹಾಗೆ ಅಲ್ಲಿ ಇದು ಮಳೆ ಎಲ್ಲ ಜೋರು ಕೂಗುದು ಕೇಳ್ತಾ ಉಂಟು. ನೋಡಿ ಇಲ್ಲಿ ಹಕ್ಕಿ, ಅದು ಬೆಕ್ಕು ಹೋಗುದಲ್ಲ ಅಲ್ಲ,
ಬೆಕ್ಕು ಎಲ್ಲ ಹೋಗುದದು.
ತುಂಬಾ ಬಂದಿದೆ,
ನಮ್ಮ ಬೆಕ್ಕು ಅದೆಲ್ಲ ಎದ್ದು ನಿಂತಿದೆ.
ತುಂಬಾ ಬಂದಿದೆ, ತುಂಬಾ ಉಂಟು, 2 3
ತುಂಬಾ ಉಂಟಾ?
ನೋಡಿ ಅಂತೆ, ಸೇಮ್ ಬೆಕ್ಕುನೇ.
ಎಲ್ಲಿ ಉಂಟದು?
ಅದು ಬೆಕ್ಕು ಕೂಗಿದೆ ಕೂಗ್ತಾ ಉಂಟು,
ಹಾ, ಹಾಗೆ ಇರುದು.
ಬೆಕ್ಕುನೇ.
ಇದು ಎಂತದ ತಿನ್ಲಿಕ್ಕ ಅಂತಲ್ಲ,
ತಿನ್ಲಿಕ್ಕೆ ಬಂದಿದೆ, ಮತ್ತೆ ಕಚ್ಚಿಕೊಳ್ಳುದು.
ಅಲ್ಲಿ ಎಂತ ಸಹ ಇಲ್ಲ.
ಟಿಂಕುನನ್ನು ನೋಡಿ ಅಂತೆ ಹಕ್ಕಿ ಹಿಡಿಲಿಕ್ಕೆ.
ನಾನ್ ನೋಡ್ಲೇ ಇಲ್ಲ ಅಂತ ಕೆಳಗಿದ್ದದ್ದು.
ಇಲ್ಲಿ ಟಿಂಕು ಬಗ್ಗಿ ನಿಂತಿದೆ, ಇಲ್ಲೇ ಮೇಲೆ ಹಕ್ಕಿಗಳುಂಟು.
ಹಾ.
ಈ ಹೂ ಉಂಟಲ್ಲ ಬೆಳಿಗ್ಗೆ, ಈಗ ಅರಳಿಲ್ಲ, ಸ್ವಲ್ಪ ಹೊತ್ತಲ್ಲಿ ಅರಳ್ತದೆ ನೋಡಿ. ಈಗೆಲ್ಲ ಮೊಗ್ಗು ರೀತಿಯಲ್ಲೇ ಉಂಟು. ಪತ್ರೊಡೆಯಲ್ಲೇ ಬೇಕಿತ್ತು, ಆಚೆ ಹೋಗ್ಲಿಕ್ಕುಂಟು. ಇಲ್ಲಿ ನೋಡಿ ಇವತ್ತೊಂದು ಟೆಸ್ಟ್ ಮಾಡ್ಲಿಕ್ಕುಂಟು, ಎಂತ ಗೊತ್ತುಂಟಾ? ಇಲ್ಲಿ ನನ್ನ ಕೈಗೆ ಸಾಸಿವೆ ಎಣ್ಣೆ ಫುಲ್ ಹಚ್ಚಿದ್ದೇನೆ, ಅಮ್ಮನ ಕೈಯಲ್ಲಿ ಪೊಣ್ಣೆದೆಣ್ಣೆ ಹಚ್ಚಿದ್ದಾರೆ. ಈಗ ಅಲ್ಲಿ ಸೊಳ್ಳೆ ಯಾವುದಕ್ಕೆ ಬಂದು ಕಚ್ಚುತ್ತದೆ ನೋಡ್ಬೇಕು. ಯಾಕೆಂತ ಹೇಳಿದ್ರೆ ಆ ಸೊಳ್ಳೆ ಕ್ರೀಮಲ್ಲಿ ಬಂದು ಸೊಳ್ಳೆ ಕೂತ್ಕೊಂಡಿತ್ತು, ತೆಂಗಿನ ಎಣ್ಣೆಯಲ್ಲಿ ಬಂದು ಸೊಳ್ಳೆ ಕೂತ್ಕೊಂಡಿತ್ತು. ಅದಕ್ಕೆ ಇವತ್ತು ಈ ಎರಡು ಡಿಫ್ರೆಂಟ್ ಡಿಫ್ರೆಂಟ್ ಆಯಿಲ್ ಅಲ್ಲ, ಹಾಗೆ ನೋಡುವ ಯಾವುದಕ್ಕೆ. ಇದಕ್ಕೆ ನನ್ಗೆ ಅನಿಸ್ತದೆ ಈ ಸಾಸಿವೆ ಎಣ್ಣೆಗೆ ಕೂತ್ಕೊಳ್ಳಿಕ್ಕಿಲ್ಲ ಅಂತ ಹೇಳಿ. ಒಂಥರ ಘಾಟ್ ಎಣ್ಣೆ, ಸಾಸಿವೆ ಎಣ್ಣೆ ಉಂಟಲ್ಲ ಅದು ಸಾಸಿವೆ ಎಣ್ಣೆ. ನೋಡುವ ಈಗ ಹೋಗುವ. ಹೇಗೂ ಆಚೆ ಹೋಗುವಾಗ ಭಯಂಕರ ಸೊಳ್ಳೆ ಇರ್ತದೆ, ಅದಂತೂ ಆಚೆ ನೋಡ್ಬೇಕು ತುಂಬಾ ಸೊಳ್ಳೆ. ಅದಕ್ಕೋಸ್ಕರ ಇದನ್ನು ಹಚ್ಚಿದ್ದೇವೆ. ನೋಡುವ ಸೊಳ್ಳೆ ಬಂದ್ರೆ ಬರ್ತದ ಇಲ್ವಾ ಅಂತ ನಿಮ್ಗೆ ಸಹ ತೋರಿಸುವ. ನೋಡಿ ಇವತ್ತು ರೋಬೋಟ್ ಬಂದಿದೆ ನೋಡಿ, ನನ್ನ ಕಾಲು ನೋಡಿ, ನಡಿಲಿಕ್ಕೆ ಆಗುದಿಲ್ಲ. ಹೊಸ ಶೂ ನೋಡಿ, ಅದು ಬರ್ತದಲ್ಲ ಎಂತ ಶೂ, ಅದು ಹೊಸತು ಹಾಕಿದ್ದೆ.
ಈಗ ಬೀಳ ಇದ್ರೆ ಸಾಕಾಯ್ತಾ?
ಯಾಕೆಂತ ಹೇಳಿದ್ರೆ ತೋಟದಿಂದ ಹೋಗುದಲ್ಲ. ನೋಡಿದ್ರಲ್ಲ, ಅದೊಂದು ಹೊಸ ಶೂ ತಂದದ್ದು ಮೊನ್ನೆ ತೋರಿಸಿದ್ದೇವೆ, ಅದು ಮಳೆಗಾಲಕ್ಕೆ ಹಾಕುದು. ಈ ಒಂದು ವಹಿವಾಟು ಉಂಟಲ್ಲ, ಆಗ್ತದ ಹೋಗ್ಲಿಕ್ಕೆ, ಇದು ಬಾರಿ ಕಷ್ಟ ಉಂಟು ಹೋಗ್ಲಿಕ್ಕೆ. ಈಗ ನಾವು ಹೋಗ್ಬೇಕು, ಯಾಕೆಂತ ಹೇಳಿದ್ರೆ ಅಲ್ಲಿ ಹಾವೆಲ್ಲ ಇದ್ರೆ ಎಂತಾದ್ರೂ ಕಚ್ಚಿದ್ರೆ ಅಂತ ಹೇಳಿ ಹಾಕುದು. ಇನ್ನು ಇದೇ ಹಾಕಿಕೊಂಡು ತೋಟಕ್ಕೆ ಹೋಗಿ ಅಭ್ಯಾಸ ಮಾಡುದು. ಅಪ್ಪನಿಗೆಲ್ಲ ಅಭ್ಯಾಸ ಉಂಟು, ಅವರೆಲ್ಲ ಹಾಕಿ. ಇದು ನಾವು ಒಂದು ಅಂದ್ರೆ ಈ ಶೂ ಸ್ವಲ್ಪ ಲೂಸ್ ಹಾಕ್ಲಿಕ್ಕೆ ಕಷ್ಟ ಆದ್ರೂ ಹಾಕ್ಲೇಬೇಕು, ಹಾಕಿ ಮತ್ತೆ ಅಭ್ಯಾಸ ಆಗ್ತದಲ್ಲ ಹಾಗೆ. ಈಗ ಹೋಗುವ. ಇಬ್ರು ಎರಡು ರೋಬೋಟ್ ಕಾಲುಗಳು ಇಲ್ಲಿ, ಅಲ್ಲಿ ಒಂದು ಇಲ್ಲಿ ಒಂದು. ನಾನು ಪ್ಯಾಂಟಿನ ಒಳಗೆ ಹೀಗೆ ಹಾಕಿದ್ದೇನೆ, ಅವರಿಗೆ ಹಾಕ್ಲಿಕ್ಕೆ ಆಗುದಿಲ್ಲ, ಹೊರಗೆ ಹಾಕಿದ್ದಾರೆ. ಇಲ್ಲದ್ರೆ ಮಳೆ ಎಲ್ಲ ಬಂದ್ರೆ ಶೂಗೆ ಹೋಗ್ತದಲ್ಲ ಹಾಗೆ. ಮಳೆ ಬರ್ತಾ ಉಂಟು, ಹಾಗೆ ಹೋಗಿ ಬರುವ ಅಲ್ಲಿಗೆ.
ನಾವುಂಟಲ್ಲ 5 ನಿಮಿಷದಲ್ಲಿ ತಲುಪಬೇಕಾದ್ದು ಈ ತೋಟಕ್ಕೆ ಅರ್ಧ ಗಂಟೆ. ಅದಂದ್ರೆ ನಮ್ಮದಲ್ಲಿ ದರೆ ಅಲ್ಲ, ಇಳಿಲಿಕ್ಕೂ ಸಹ ಆಗುದಿಲ್ಲ ಈ ಚಪ್ಪಲ್ ಹಾಕಿ ಎಂತ. ಹೇಗದು ಸ್ಟ್ರೈಟ್ ರೋಡಲ್ಲಿ ಆಗ್ತದೆ. ಈ ರೀತಿ ಸ್ಟ್ರೈಟ್ ರೋಡ್, ಹಾ ಈ ರೀತಿ ಡೌನ್ ಇರ್ತದಲ್ಲ ರೋಡು, ಅದು ಸಹ ಸರಿ ಇಲ್ಲದೆ ಹೇಗಾದ್ರೂ ಹತ್ತಿ ಬಂದೆವು.
ಡೌನು ಇದೆಲ್ಲ ಆಗುದಿಲ್ಲ ಬರ್ಲಿಕ್ಕೆ.
ಆದ್ರೂ ಒಳ್ಳೇದಲ್ಲ ಚಪ್ಪಲ್ ಇಂಥದ್ದು, ಸ್ವಲ್ಪ ಕಷ್ಟ ಆಗ್ಬೋದು. ನಾವಂದ್ರೆ ಫಸ್ಟ್ ಹಾಕುದು, ಅದು ಪರವಾಗಿಲ್ಲ, ಹಾಕಿ ಹಾಕಿ ಮತ್ತೆ ಅಭ್ಯಾಸ ಆಗ್ತದೆ. ಈಗ ಸರಿ ನಡ್ಕೊಂಡು ಹೋಗ್ಲಿಕ್ಕೆ ಆಗ್ತದೆ. ಮನೆ ಅಲ್ಲಿಂದ ಇಳಿಲಿಕ್ಕೇನೆ.
ಅದು ಡೌನ್ ಅಲ್ಲಿ ಮಾತ್ರ ಬರ್ಲಿಕ್ಕೆ ಆಗುದಿಲ್ಲ, ಇಲ್ಲಿಂದ ಇಲ್ಲಿಂದ ಎಂತ ಆಗುದಿಲ್ಲ.
ಹೌದು, ಇಲ್ಲದ್ರೆ ಆಗ್ತದೆ. ನೋಡಿ ನಮ್ಮ ಕೆರೆ ನೋಡಿ, ಸಮುದ್ರನೇ ಆಗಿದೆ. ಎಷ್ಟು ನೀರು ನೋಡಿ, ತುಂಬಾ ಆಗಿದೆ. ಅದು ನಿಮ್ಗೆ ಇದ್ರಲ್ಲಿ ಕಾಣ್ತದ ಗೊತ್ತಿಲ್ಲ, ಎಂತ ನೀರು, ಫುಲ್ ನೀರೇ, ಬಾರಿ ಚಂದ ಕಾಣ್ತಾ ಉಂಟು. ಇಲ್ಲಿ ನೋಡಿ ಅಂತೆ ಮಳೆಯ ನೀರು ಅಂದ್ರೆ ಸಮುದ್ರನೇ ಆಗಿದೆ. ಇನ್ನು ಉಂಟಲ್ಲ ಈ ಕೆರೆ, ಜಾಸ್ತಿ ಮಳೆ ಬಂದ್ರೆ ಫುಲ್ ತೋಡು ಆಗಿ ತೋಟಕ್ಕೆಲ್ಲ ನೀರೇ ಬರ್ತದೆ, ಹಾಗೆ ಬರ್ಬೋದು. ಫುಲ್ ನೀರೇ ನೋಡಿ, ಜಾಸ್ತಿ ಮಳೆ ಬಂದಿದೆ. ಅದೇ ಇದು ಬಾರಿ ಖುಷಿ ಮಾತ್ರ, ಜಾಸ್ತಿ ಮಳೆ ಬಂದ್ರೆ ನೋಡ್ಲಿಕ್ಕೆ ಖುಷಿ ಇದು ಹಳ್ಳಿ ಎಲ್ಲ. ಮತ್ತೆ ಇದು ಎಂತಪ್ಪ, ಇಲ್ಲಿ ಶಾಲೆಗಳಿಗೆಲ್ಲ ಮಕ್ಳಿಗೆಲ್ಲ ಜಾಲಿ ಜಾಲಿ ರಜೆ ಕೊಡ್ತಾ ಇದ್ದಾರೆ, ಅಂದ್ರೆ ಅಷ್ಟು ಜೋರು ಮಳೆ ಅಲ್ಲ. ಹಾಗೆ ಇಲ್ಲಿ ಹಾಗೆ ಹೆಚ್ಚಾಗಿ ಜೋರು ಮಳೆ ಬಂದ್ರೆ ರಜೆಯೇ, ಅಂದ್ರೆ ಎಂತಾದ್ರೂ ಅನಾಹುತ ಆಗುದು ಬೇಡ ಅಂತೇಳಿ. ಇದು ರೆಡ್ ಅಲರ್ಟ್ ಉಂಟು ಈಗ, ಹಾಗೆ ಎಲ್ಲ ಜೋರು ಮಳೆ ಅಲ್ಲ ಹಾಗೆ. ಮತ್ತೆ ಇನ್ನೊಂದು ವಿಷಯ ಅಂತ ಅಂತ ಹೇಳಿದ್ರೆ, ಇದು ಸೊಳ್ಳೆ ಉಂಟಲ್ಲ, ನಾನು ಹೇಳಿದಲ್ಲ ಸಾಸಿವೆ ಎಣ್ಣೆ ನಾನು ಹಚ್ಚಿದ್ದು, ಅವರು ಪೊನ್ನೆದೆಣ್ಣೆ ಹಚ್ಚಿದ್ದು. ಸಾಸಿವೆ ಎಣ್ಣೆಗೆ ಕೇರೆ ಇಲ್ಲ ಸೊಳ್ಳೆಗೆ. ಬಂದು ನನ್ನ ಕೈಯಲ್ಲಿ ಎರಡು ಕೂತ್ಕೊಂಡಿದೆ, ಅಮ್ಮನ ಕೈಯಲ್ಲಿ ಪೊನ್ನೆದೆಣ್ಣೆ ಹಚ್ಚಿದ್ದು, ಅವರ ಕೈಗೆ ಇಲ್ಲ ಕೂತ್ಕೊಳ್ಳಿಲ್ಲ ಅಲ್ಲ, ಅವರ ಕೈಗೆ ಸೊಳ್ಳೆ ಕತ್ಲಿ ಕೂತ್ಕೊಳ್ಳಿಲ್ಲ.
ನನ್ನ ಕೈ ಕೂತ್ಕೊಳ್ಳಿಲ್ಲ. ಹಾ,
ಅಂದ್ರೆ ಪೊನ್ನೆದೆಣ್ಣೆ ಎಫೆಕ್ಟ್ ಉಂಟು. ಈ ಸಾಸಿವೆ ಎಣ್ಣೆಗೆ ಕೇರೆ ಇಲ್ಲ, ಸೊಳ್ಳೆ ಬಂದು ಕೂತ್ಕೊಂಡಿದೆ.
ಸಾಕು, ವೇಸ್ಟ್ ಅದು.
ಯಾವ ಎಣ್ಣೆಗೆ ಸೊಳ್ಳೆ ಬರುದಿಲ್ಲ ಅಂತ ನೋಡ್ಲಿಕ್ಕೋಸ್ಕರ ಇಬ್ರು ಒಂದೊಂದು ಎಣ್ಣೆ ಹಚ್ಚಿದ್ದು. ಹಾಗೆ ನೀವು ಪೊಣ್ಣೆದೆಣ್ಣೆ ಹಚ್ಚಬಹುದು ಯಾರಲ್ಲಾದ್ರೂ ಮನೇಲಿ ಇದ್ರೆ, ಹೊಣ್ಣೆ ಎಣ್ಣೆ ಅಂತ ಹೇಳ್ತಾರೆ ಅದು. ಮತ್ತೆ ಎಂತಪ್ಪ ಎಂತದು ಹೇಳಿಕ್ಕೆ ಬಂದೆ ನಾನು, ಎಂತದು ಅದುಂಟು, ನಾನು ಎಂತದೊಂದು ಹೇಳಿಕ್ಕೆ ಬಂದೆ, ಮರ್ತೈತೆ, ಮತ್ತೆ ನೆನಪಾಗ್ಲಿ ಮತ್ತೆ ನಿಮ್ಮಲ್ಲಿ ಹೇಳುವ.
ಎಲೆ ತೆಗಿಲಿಕ್ಕೆ ಉಂಟು ಪತ್ರೊಡೆ ಎಲೆ. ತೋಟಕ್ಕೆ ಎಲ್ಲ ಹೋಗಿ ಬಂದೆವು. ಬಂದ ಕೂಡಲೇ ಇದನ್ನು ತೊಳಿಬೇಕು, ಇಲ್ಲಾಂದ್ರೆ ಅದು ಮಣ್ಣೆಲ್ಲ ಇರ್ತದೆ.
ಅದು ನೆಕ್ಸ್ಟ್ ಹಾಕ್ತೇವಲ್ಲ, ಆಗ ಅದು ಮಣ್ಣೆಲ್ಲ ಇರುವಾಗ ಒಂಥರ ಗಲೀಜ, ಒಳ್ಳೇದಾಗುದಿಲ್ಲ ಆಕೆಗೆ.
ಹಬ್ಬ ಆಗ್ತದೆ.
ನನ್ನ ಕಾಲಿನೊಳಗೆ ಉಂಟಲ್ಲ, ಸ್ವಲ್ಪ ಕೂಡ ನೀರು ಹೋಗಿಲ್ಲ, ಅಂದ್ರೆ ಪ್ಯಾಂಟ್ ಹೊರಗಿತ್ತಲ್ಲ, ಶೂ ಒಳಗಿತ್ತಲ್ಲ, ಹಾಗೆ ಅವರ ಕಾಲಿಗೆ ಸ್ವಲ್ಪ ನೀರು ಹೋಗಿದೆ, ಹೊರಗೆ ಹಾಕಿದ್ದು ಪ್ಯಾಂಟ್.
ನನ್ನ ಕಾಲ ಹೋಗ್ಬೋದು, ಅದು ನಾನು ಹೊರಗೆ ಹಾಕಿದೆ.
ಹಾಗೆ ಮಳೆ ಬಂದು ಇವರು ನೋಡಿ ತಂಡಿ ಕೂರಿ ಆಗಿದ್ದಾರೆ, ತಂಡಿ ಕೂರಿ. 7 ತಲೆಗಳು, 7 ಅಲ್ಲ 6 ತಲೆಗಳು ಎಲ್ಲ ಎದ್ದೇಳಿತು. ತೋಟಕ್ಕೆ ಹೋಗುವಾಗ ಇವರು ರೆಡಿ, ಊಟ ಹಾಕ್ಲಿಕ್ಕೆ, ಕೊಕ್ಕು ಹಾಕ್ಲಿಕ್ಕೆ. ಇವತ್ತು ನಮಗೆ ಪದಾರ್ಥ ಎಂತ ಗೊತ್ತುಂಟಾ? ಬನ್ನಿ ಅಂತ ಇಲ್ಲಿಗೆ ನೋಡಿ, ಮೀನಿನ ಮೊಟ್ಟೆ, ಬೂತಾಯಿ ಮೀನಿನ ಮೊಟ್ಟೆ, ಮತ್ತೆ ದಾಲ್ ಸಾರು, ಮೀನಿನ ಮೊಟ್ಟೆ ನೋಡಿ, ಇದು ಮೀನಿನ ಮೊಟ್ಟೆ ನೋಡಿ. ಹೇಗೆ ನೀವು ಬಕ್ರ ಆದ ಮೀನಿನ ಮೊಟ್ಟೆ ಅಂತ ಅನ್ಕೊಂಡ್ರಲ್ಲ, ಯಾರು ಮೀನಿನ ಮೊಟ್ಟೆ ತಿಂದಿರ್ತಾರೆ ಅವರು ಗ್ಯಾರಂಟಿಗೆ ಬಕ್ರ ಆಗಿರ್ತಾರೆ. ಅದು ಮೀನಿನ ಮೊಟ್ಟೆ ಅಲ್ಲ, ಗೇರು ಬೀಜ ಉಂಟಲ್ಲ, ಗೇರು ಬೀಜದ ಬೊಂಡು, ಅದರದ್ದು ಅಮ್ಮ ಗ್ರೇವಿ ಮಾಡಿದ್ದು. ಹಾಗೆ ನಿಮ್ಮನ್ನು ಸ್ವಲ್ಪ ರಪ್ಪ ಅಂತೇಳಿ ನಾನು ಬಕ್ರ ಮಾಡಿದ್ದು. ಹಾಗೆ ಇನ್ನು ಊಟ ಆಗಿ ಮತ್ತೆ ಸಿಗುವ.
ಈ ಅರಶಿನ ಹುಡಿ ಉಂಟಲ್ಲ, ಇದು ಮನೆಯಲ್ಲಿ ಮಾಡಿದ್ದು ನಾವು. ಒಂದು ವರ್ಷ ಕಳೆಯಿತು. ಒಂದು ವರ್ಷ ಕಳೆದ ಮೇಲೆ ಒಂದು ಗುಗ್ಗುರು ರೀತಿ ಬರ್ತದೆ, ಒಂದು ಎಂತ ಅಂದ್ರೆ ಒಂದು ಚಿಕ್ಕ ಚಿಕ್ಕ ಗುಗ್ಗುರು ಆಗ್ತಾ ಇದ್ದಾರೆ. ಅದಕ್ಕೆ ಎಂತ ಮಾಡ್ಬೇಕಂತ ಹೇಳಿದ್ರೆ ಸ್ವಲ್ಪ ತವವನ್ನು ಬಿಸಿ ಮಾಡಿ ಸ್ವಲ್ಪ ಫ್ರೈ ಮಾಡ್ಬೇಕು, ಜಾಸ್ತಿ ಅಲ್ಲ. ಈ ಅರಶಿನ ಬಿಸಿ ಆದ್ರೆ ಸಾಕು. ಬಿಸಿ ಆದ್ರೆ ಮತ್ತೆ ತೆಗೆದು ಇದರ ಡಬ್ಬದಲ್ಲಿ ಹಾಕಿಟ್ಟಿದ್ದಾರೆ ನೋಡಿ. ಸಣ್ಣ ಚಿಕ್ಕ ಚಿಕ್ಕ ಗುಗ್ಗುರಾಗಿ, ಚಿಕ್ಕ ಜಾಸ್ತಿ ಇಲ್ಲ, ಒಂದೆರಡು ಇತ್ತು. ಒಂದೆರಡು ಇರುವಾಗಲೇ ಅದನ್ನು ಸ್ವಲ್ಪ ಫ್ರೈ ಮಾಡಿ ಸ್ವಲ್ಪ ಬಿಸಿ ಮಾಡಿದ್ರೆ ಸಾಕು. ಇನ್ನೆಂತ ಚಂದ ಉಂಟು ನೋಡಿ, ಒಂದು ಎಂತ ಕೂಡ ಇಲ್ಲ.
ಇದು ತುಂಬಾ ಸ್ವಲ್ಪ ಬಿಸಿ ಮಾಡಿಟ್ರೆ ತುಂಬಾ ವರ್ಷ ಹಾಳಾಗುದಿಲ್ಲ. ಈಗ ಬಿಸಿ ಮಾಡದಿಟ್ರೆ ಖಾಲಿ ಒಂದು ವರ್ಷ, ಮತ್ತೆ ಅದರಲ್ಲಿ ಸ್ವಲ್ಪ ಗುಗ್ಗುರು ಗುಗ್ಗುರು ಚಿಟ್ಟೆಲ್ಲ ಆಗ್ಬೋದು, ಚಿಟ್ಟೆ ಅಲ್ಲ ಗುಗ್ಗುರಲ್ಲ, ಗುಗ್ಗುರಾಗಿತ್ತು.
ಒಂದು ವರ್ಷ ಮತ್ತೆ ಎಂತದಾಗಿದೆ ಸ್ವಲ್ಪ ಮತ್ತೆ ಆಗಿದೆ ಅಂತ ಎರಡು. ಗುಗ್ಗುರಾಗಿದೆ.
ಹಾಗೆ ನೀವು ಮಾಡಿ, ಯಾರಿಗಾದ್ರೂ ಅರಿಶಿನ ನೋಡಿ ಮನೇಲಿ ಮಾಡಿದಿದ್ರೆ ಸ್ವಲ್ಪ ಹುರಿದಿಡಿ, ಸ್ವಲ್ಪ ಬಿಸಿ ಆದ ನಂತರ ತಣ್ಣಗಾದ ನಂತರ ಇದಕ್ಕೆ ಇಟ್ಟರೆ ತುಂಬಾ ವರ್ಷ ಹಾಳಾಗುದಿಲ್ಲ.
ಮತ್ತೆ ಮತ್ತೆ ಇದು ಗೊತ್ತಿಲ್ಲ, ಪೇಟೆದ್ದು ಅಂತದ್ದು ಪ್ಯಾಕೆಟ್ ಅದು ಗೊತ್ತಿಲ್ಲ.
ಹೊರಗಿನದ್ದು ಮನೆದ್ದು ಹುಡಿ.
ಇದಾದ್ರೆ ಮನೆಯಲ್ಲಿ ಮಾಡಿದ್ದಿದ್ದೆ ಈಗ ಮಾಡಿಟ್ಟಾಯ್ತು.
ಈ ಒಂದು ಮಳೆಗೆ ಒಂದು ನೋಡಿದ್ರಲ್ಲ ಕೆರೆ ಹೇಗಿತ್ತು ಅಂತ ಹೇಳಿ, ಜಾಸ್ತಿ ನೀರು ಬಂದಿದೆ. ಇನ್ನು ಉಂಟಲ್ಲ, ಜಾಸ್ತಿ ಜಾಸ್ತಿ ನೀರು ಬಂದ್ರೆ ತೋಟಕ್ಕೆಲ್ಲ ನೀರು ಬರ್ಬೋದು, ಮನೆಗೆಲ್ಲ ಈಚೆ ಬರುದಿಲ್ಲ, ಅದು ಸ್ವಲ್ಪ ಗುಂಡಿಯಲ್ಲಿ ಇರುದಲ್ಲ. ಹಾಗೆ ನಾನೊಂದು ಸ್ಟ್ರೈಟಿಂಗ್ ಮೆಷಿನ್ ತಂದಿದ್ದೇನೆ, ನಿಮಗೆ ತೋರಿಸುವ. ಒಳ್ಳೇದುಂಟು ಅದು, ಬೇಗ ಸ್ಟ್ರೈಟ್ ಆಗ್ತದೆ. ಅಮ್ಮನ ಹೇರಿಗೆ ನಿಮ್ಗೆ ಮಾಡಿ ತೋರಿಸ್ತೇನೆ. ಈಗ ನನ್ಗೆ ಸ್ವಲ್ಪ ಕಷ್ಟ ಮಾಡ್ಲಿಕ್ಕೆ, ಅಮ್ಮನಿಗೆ ಮಾಡಿ ತೋರಿಸ್ತೇನೆ. ಅದು ಕರ್ಲಿ ಹೇರ್ ಅಲ್ಲ, ಬೇಗ ಸ್ಟ್ರೈಟ್ ಆಗ್ತದೆ. ನಿಮ್ಗೆ ತೋರಿಸುವ ಅದನ್ನು ಹೇಗೆ ಉಂಟು, ಚಂದ ಉಂಟು. ಇದು ಸ್ವಲ್ಪ ಮುಂದಿನ ಕೂದಲ ಇದು ಮಾಡುವ ನೋಡಿ, ಕರ್ಲಿ ಹೇರ್ ಇವರದ್ದು ಸ್ವಲ್ಪ ನೋಡುವ. ಇದಕ್ಕೆ ಹೀಟ್ ಪ್ರೊಟೆಕ್ಷನ್ ಕ್ರೀಮ್ ಇದು ಹಾಕ್ಬೇಕು, ಯಾಕಂತ ಹೇಳಿದ್ರೆ ಕೂದಲು ಬಿಸಿ ಬಿಸಿ ಇದಾಗ್ತದಲ್ಲ, ಬಿಸಿ ಬಿಸಿ ಹೋಗುದಲ್ಲ ಕೂದಲು, ಅದಕ್ಕೆ ಕಣ್ಣಿಗೆ ಹಾಕುದಿಲ್ಲ.
ಕಣ್ಣಿಗೆಲ್ಲ ಬೀಳ್ತದೇನು?
ನೋಡಿ ಈ ರೀತಿ ಉಂಟು. ಹಾಗೆ ಇದನ್ನೀಗ ಕರೆಂಟ್ ಹೋದ್ರೆ ಇದು ಮಾಡ್ಲಿಕ್ಕೂ ಸಹ ಇಲ್ಲ, ಎಂತ ಬೇಗ ಬಿಸಿ ಆಗ್ತದೆ. ಸ್ವಲ್ಪ ಸ್ವಲ್ಪ ಮಾಡುವ, ಸ್ವಲ್ಪ ಇದು ಡಿವೈಡ್ ಮಾಡಿ ಅಂತ.
ಇಲ್ಲ, ಸ್ವಲ್ಪ
ಕಾಣ್ತಾ ಉಂಟಾ? ವಿಡಿಯೋ ಆಗ್ತಾ ಉಂಟಲ್ಲ, ವಿಡಿಯೋ ಆಗ್ತಾ ಒಂದ್ಸಲ ರೆಕಾರ್ಡ್ ಕೂಡ ಆಗುದಿಲ್ಲ.
ಬೇಕಾದ್ರೆ ವೇಸ್ಟ್.
ನೋಡಿ ಎಷ್ಟು ಚಂದ ಸ್ಟ್ರೈಟ್ ಆಯ್ತು. ಇಲ್ಲಿ ಆ ಕೂದಲಿಗೆ ಈ ಕೂದಲು ತೋರಿಸ್ತು.
ಸರಿ ಮಾಡ್ಬೇಕು ಮಾತ್ರ.
ಗಟ್ಟಿ ಎಳಿಬೇಕು, ಚಂದ ಸ್ಟ್ರೈಟ್ ಆಗ್ತದೆ.
ನೋಡಿ, ಅದು ಬಿಡಿ, ಅದು ಸ್ವಲ್ಪ ಕೊಡಿ ನೋಡಿ.
ಹೇಗುಂಟು?
ಡಿಫ್ರೆನ್ಸ್ ನೋಡಿ.
ಇದು ಕುರುಂಬುಲಿ.
ಕುರುಂಬುಳಿ ಕೂದಲು, ಸ್ಟ್ರೈಟ್ ಕೂದಲು. ಈಗ ಸರಿ ಗೊತ್ತಾಗ್ತಲ್ಲ, ಆಗ ದೂರದಿಂದ ಕಾಣ್ತೇನಾ?
ಗೊತ್ತಾಗ್ತದಾ?
ಇದು ಸ್ಟ್ರೈಟ್ ಆಗಿದೆ, ಇದು ಸ್ಟ್ರೈಟ್ ಆಗಿದೆ. ಸ್ಟ್ರೈಟ್ ಮಾಡಿದ ಕೂದಲು ಚಂದ ಉಂಟು. ಇದಕ್ಕೆ ಇನ್ನು ಸಿರಮ್ ಮತ್ತೆ ಹಾಕಿದ್ರೆ ಆಯ್ತು. ಇದು ನೋಡಿ ಸ್ಟ್ರೈಟ್ ಆಗುದು, ಇದು ಸ್ಟ್ರೈಟ್ ಆದದ್ದು ಚಂದ ಸ್ಟ್ರೈಟ್ ಆಗ್ತದೆ. ನಂಗೆ ಖುಷಿಯಾಗಿದೆ ಅದರಲ್ಲಿ ಮಾಡಿ ಎಲ್ಲ ಕೂದಲು. ನಾನು ಎಲ್ಲಿಗಾದ್ರೂ ಹೋಗುವಾಗ ಮಾತ್ರ ಮಾಡುದು ನೋಡಿ.
ಸ್ಟ್ರೇಟ್ ಸಹ ಬೇಡ, ಮಾನಸ ಬೇಡ.
ಇದಕ್ಕೆ ಸಿರಮ್ ಹಾಕ್ಲಿಕ್ಕೆ ಉಂಟು. ಮತ್ತೆ ಎಂತ ಗೊತ್ತುಂಟು, ಇದು ಈ ರೀತಿ ಸ್ಟ್ರೈಟ್ ಮಾಡ್ತೇವಲ್ಲ, ಇದಕ್ಕೆ ಸಿರಮ್ ಹಾಕಬೇಕು, ಚಂದ ನಿಲ್ತದೆ. ಮತ್ತೆ ಇದು ಇದಾಗ್ತದೆ ಅಂತ ಹೋಗ್ತದೆ ರಪ್ಪ ಸ್ಟ್ರೈಟ್. ಅದಕ್ಕೆ ನಾವು ಒಂದು ಸಿರಮ್ ಉಂಟು ಇನ್ನೊಂದು, ಅದನ್ನು ಹಾಕಿ ಇಟ್ಟರೆ ಚಂದ ಕಾಣ್ತದೆ. ನಿಲ್ಲಿ, ಅದೊಂದು ಸಿರಮ್ ತರ್ತೇನೆ, ಕೈ ಕೊಡಿ ಅಂತೆ.
ಹಾಗೆ ಇರ್ತದೆ ಈಗ.
ಸ್ವಲ್ಪ ಸಿರಮ್ ಹಾಕು. ಜಾಸ್ತಿ ಬಿತ್ತಾ?
ಇಷ್ಟು ಬೇಕಾ?
ಅದು ಒಮ್ಮೆಲೆ ಬಿತ್ತು ಇರಲಿ, ಅಷ್ಟು ಬೇಡ, ಸ್ವಲ್ಪ ಸ್ವಲ್ಪ ಜಾಸ್ತಿ ಎಣ್ಣೆಗೆ ಹೀಗೆ ಹೊರಗೆ ಹಾಕಿ, ಹೊರಗಿಜ್ಜಿ ಹೀಗೆ ತಲೆ ಮೇಲೆ ಮಾಡಿ.
ಹಾಂ, ಜಾಸ್ತಿ ಆಯ್ತಾ? ಎಣ್ಣೆ ಹಾಗೆಲ್ಲ. ಈಗ ಈಗ ಉಜ್ಜುವುದು.
ನಿಂಗೆ ಹೇಳಿ ಹೇಳಿ ಸಾಕಾಯಿತು. ಈಗ ನೋಡಿ, ಈಗ ಶೈನಿಂಗ್ ಬರ್ತದೆ. ಅದು ಇವರು ಸ್ವಲ್ಪ ಅದು ಹಾಕಿದ್ದು ಜಾಸ್ತಿ ಆಯ್ತು ನೋಡಿ, ಶೈನಿಂಗ್ ಬರ್ತದೆ.
ಜಾಸ್ತಿ ಆಯ್ತಲ್ಲ, ಜಾಸ್ತಿ ಆಯ್ತು ಕೈಗೆ ಬಿದ್ದದ್ದು.
ಅದು ನೀವು ಹಾಕಿದ್ದು ಜಾಸ್ತಿ ಆಯಿತು.
ಸಾಕಿನ್ನು ಶೈನಿಂಗ್ ಸಹ ಬೇಡ.
ಈಗ ಸುಂದರಿ ಸುಂದರಿ ಕಾಣ್ತಿದ್ದೀರಿ, ಸುಂದರಿ.
ಸುಂದರಿ ಸಹ ಬೇಡ, ಎಂತ ಕೂಡ ಬೇಡ, ಸಾಕು.
ಈಜಾಗಿ ಸೈಡಾಗಿ ಇದು ಸ್ಟ್ರೈಟ್ ಆದದ್ದು, ಸ್ಟ್ರೈಟ್ ಆಗದ್ದು ಈಗ ಚಂದ ಆಯಿತು. ಅದು ಚಂದ ಶೈನಿಂಗ್ ಬರ್ತದೆ. ಅವರು ಸರಿ ಉಜ್ಜಲೇ ಇಲ್ಲ, ಸರಿ ಹಾಕಿ ಚಂದ ಒರೆಸ್ಬೇಕು, ಆಗ ಚಂದ ಶೈನಿಂಗ್ ಬರ್ತದೆ.
ಸಾಕು. ನನಗೆ
ಇದೆಂತ ಉಂಟು, ಒಂದೊಂದು ಕಡೆ ಜಾಸ್ತಿ ಇದಾಗುತ್ತೆ.
ಇರಲಿ ಅದು.
ಚಂದ ಕಾಣ್ತದೆ ಶೈನಿಂಗ್ ಆಗಿ ಮಾತ್ರ ಅದು ಹಾಕಿದ್ರೆ ಸಿರಮ್.
ಸಾಕು, ಸಾಕದು.
ಒಟ್ಟಿಗಿಡಿ ಅಂತೆ, ಒಟ್ಟಿಗಿಡಿ ಅದು. ಹಾಂ ನೋಡಿ ಈಗ ಸ್ಟ್ರೈಟ್.
ಕುರುಂಬುಲೆ ಕಾಣ್ತದ?
ಹ್ಮ್.
ಹಾಂ, ಬೇಡ ಇನ್ನು.
ಅಮ್ಮ ಈಗ ಕೂದಲು ಸ್ಟ್ರೈಟ್ ಮಾಡಿದ್ದು, ಇವರು ಚಂದ ಮಾಡಿ ಮುದ್ದೆ ಮಾಡಿ ಕ್ಲಿಪ್ ಹಾಕಿ ಸೀದಾ ಹೋದ್ರು. ಅದು ಅದು ಸ್ಟ್ರೈಟ್ ಮಾಡಿದ್ದು ಇದಾಯ್ತು. ಇದು ನಿಮ್ಗೆ ಈಗ ನೋಡಿದ್ರಲ್ಲ ಹೇಗೆ ಸ್ಟ್ರೈಟ್ ಆಗ್ತದೆ ಅಂತ, ಖುಷಿ ಆಗ್ತದೆ ಸ್ಟ್ರೈಟ್ ಮಾಡಲಿಕ್ಕೆ. ಅದು ಚಂದ ಸ್ಟ್ರೈಟ್ ಮಾಡಿ ಬಿಡ್ಬೇಕಲ್ಲ, ಇವರು ಮುದ್ದೆ ಮಾಡಿ ಸೀದಾ ಹೋಗಿದ್ದಾರೆ. ಹಾಗೆ ನಿಮ್ಗೆ ಕೂಡ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಳ್ತೇವೆ. ಎಲ್ಲರೂ ಖುಷಿಯಾಗಿದೆ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗುವ. ಬಾಯ್.